ಇರ್ಲಿ.
ತಕ್ಕ ಏನು?
ಅಲ್ಲಿ ನಿಂತ್ಕೊಂಡು ಬೈಸ್ಕ ಕ್ಲಿಯರ್ ಬರುತ್ತೆ.
ಫಸ್ಟ್ ನಮ್ಮ ಬ್ಯಾಂಕ್ ಅಲ್ಲ ಅಂದರೆ.
ಇಲ್ಲಿ ಬರ್ತೈತೆ ಅಲ್ಲಿ ಬೋರ್ಡ್ ಅಷ್ಟೇ.
ಮೋರಿಯರ್ ಅಂತ ಇಲ್ಲ.
ಅಷ್ಟು ಒಂದು ಸಾಕು, ಕ್ಯಾಶ್ ಕೌಂಟರ್.
ಹಂಗೆ ಹಿಡಿಬಳ್ಳಿ, ಈ ಕಡೆ ಬಾ.
ಲೇ ಸ್ವಾಮಿ, ಕನ್ನಡ ಮಾತಾಡೋದು ಸ್ವಲ್ಪ ಇಗ್ನೋರ್ ಮಾಡು.
ಹಣ ಎಷ್ಟಾಯ್ತು ನೋಡು.
బ్యాలెన్స్
ಹಾ.
అటుపక్క లాస్ట్ కార్నర్.
ಏನ್ ಹಂಗಂದ್ರ? ಕನ್ನಡ ಮಾತಾಡಪ್ಪ, ಕನ್ನಡ ಮಾತಾಡು.
ఆన్సర్ చెప్పవలసిన అవసరం.
ಏನಿಲ್ರಿ, ಕನ್ನಡ ಮಾತಾಡ್ಬೇಕು. ಇಲ್ಲಂದ್ರೆ ಇದು ಯಾವ್ದು ಗ್ರಾಮೀಣ ಬ್ಯಾಂಕ್ ಮೋರ್ಗೇರಿದು, ಕನ್ನಡ ಮಾತಾಡ್ಬೇಕು ಇಲ್ಲಿ.
నువ్వు మెయిన్ ఆఫీస్కి వెళ్ళి కంప్లైంట్ ఇవ్వు.
ಕನ್ನಡ ಬರಲ್ಲ ಹೆಂಗ್ ತಗೊಳ್ರಿ ನೀವು? ಹಾ,
మెయిన్ ఆఫీస్కి వెళ్ళి కంప్లైంట్ ఇవ్వు, ఇక్కడ మాట్లాడొద్దు.
ಮೇನ್ ಆಫೀಸ್ ಮಾಡ್ತೀನಿ. ಕನ್ನಡ ಕಲಿಬೇಕು ನೀನು, ಕನ್ನಡ ಮಾತಾಡ್ಬೇಕು ಇಲ್ಲಿ ಎಲ್ಲರ ಜೊತೆಗೂ. ಕನ್ನಡ ಯಾರಿಗೆ ಬರ್ತದೆ?
నువ్వు అక్కడ వెళ్ళి కంప్లైంట్ ఇవ్వు, నా దగ్గర వచ్చి మాట్లాడాల్సిన అవసరం నీకు లేదు.
ಲೇದು ಕರೆಕ್ಟ್, ಕನ್ನಡ ಮಾತಾಡು. ನಮ್ ಕನ್ನಡ ಬರ್ಬೇಕಂದ್ರೆ ಏನ್ ಮಾಡಕ?
నేను చెప్పను, మాట్లాడి ఏం చేసుకున్నా చేసుకో.
ಏನ್ చేಸ್ಕೊಳ್ಬೇಕು? ಹಿಂಗ್ ಮಾತಾಡ್ತೀಯ ನೀನು? ಗ್ರಾಮಸ್ಥಿತಿ ಹಿಂಗ್ ಮಾತಾಡೋದು ಗೊತ್ತಿರ ನಿನಗೆ?
ఏ నువ్వు నా దగ్గర మాట్లాడు, నా దగ్గర క్యాష్.
ಗ್ರಾಮಸ್ಥಿತಿ ಹಿಂಗ ಮಾತಾಡೋದು ಏರ ಮಾಡ್ಕೊಂತೀಯ ನೀನು?
నువ్వు నా దగ్గర ఏం చెప్పొద్దు, అక్కడ పోయి కంప్లైంట్ ఇచ్చుకో.
ಹಾ, ಅಲ್ಲಿ ಕನ್ನಡದಾಗ ಮಾತಾಡ. ನಮ್ ಕನ್ನಡ ಏನ್ ಅರ್ಥ ಆಗಲ್ಲ. ಇದು ಎಷ್ಟೈತೆ ಹಣ, ಎಷ್ಟೈತೆ ನೋಡೋದು. ಈ ಹಣ ನೋಡಿ, ಇದು ಎಷ್ಟೈತೆ ನನಗೆ? ಹಣ ಎಷ್ಟೈತೆ ನೋಡ್ರಿ ನನಗೆ.
ಲೆಫ್ಟ್ ನೋಡಬಲ್ಲಿ.
ಹಣ ಎಷ್ಟೈತೆ ನೋಡೋದು. ಮ್ಯಾನೇಜರ್ ಎಲ್ಲ ಹೇಳ್ರಿ ನನಗೆ ಇದು ಲಿಸ್ಟ್.
ತಡ್ರಿ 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 ತಡ್ರಿ.
ಹಾ, ಏನ್ರಿ ಅಂದ್ರೆ ನಾವಿಲ್ಲಿ ಯಾರಿಲ್ಲ ಹಳ್ಳ್ಯಾಗ. ಹಳ್ಳ್ಯಾಗ ಹೆಂಗ್ ಗ್ರಾಮೀಣ ಬ್ಯಾಂಕ್? ನೀವು ಪ್ರಧಾನ ಕಚೇರಿಗೆ ರವಿಕುಮಾರ್ ಸರ್ಗೆ ಇನ್ಫಾರ್ಮ್ ಮಾಡ್ಬೇಕು ನೀವು.
ಅಲ್ರಿ, ತೆಲುಗು ಬರೋರು ಹೆಂಗ್ ತೊಗೊಂಡ್ರಿ ನೀವು?
ಹೆಂಗ್ ಮಾತಾಡ್ತೀರಿ ನೀವು? ರವಿಕುಮಾರ್ ಸರ್ ಇನ್ಫಾರ್ಮ್ ಮಾಡ. ರವಿಕುಮಾರ್ ಸರ್ ಜೊತೆಗೆ ಮಾತಾಡ್ ಬಂದಿ ನಾನು ಪ್ರಧಾನ ಕಚೇರಿ ಬಳ್ಳಾರಿ. ಹೆಂಗ್ ತಗೊಳ್ರಿ ನೀವು ಕನ್ನಡ ಬರ್ಲಾರ್ದವ್ರಿಗೆ? ಹಳ್ಳ್ಯಾಗ ಯಾರು ತೆಲುಗು ಯಾರಿಗೆ ಬರ್ತೈತ್ರಿ ಇಲ್ಲಿ?
ಯಾರಿಗೆ ಬರ್ತಾರೆ ತೆಲುಗು? ಯಾರಿಗೆ ಬರ್ತಲ್ಲಿ ವಿಚಾರ ಮಾಡಿ.
ತೆಲುಗು ಯಾರಿಗೆ ಬರ್ತೈತಿ ಹೇಳ್ರಿ ಇಲ್ಲಿ. ಹಿಂದಿ ಯಾರಿಗೆ ಬರ್ತೈತಿ? ತೆಲುಗು ಯಾರಿಗೆ ಬರ್ತೈತಿ?
అదంతా అవసరం లేదు. నువ్వు కాదు కదా ఎగ్జామ్ పెట్టింది, నువ్వు
ಏ, ಅದು ಬೇಕಾಗಿಲ್ರಿ.
ನಾನು
పెట్టినావా ఏమైనా ఎగ్జామ్? నువ్వు పెట్టావా ఏమైనా ఎగ్జామ్?
ಹೌದು, ಎಕ್ಸಾಮ್ ಬರೆದು ಫೇಲ್ ಆಗಿ ನಾನು.
ఆ ఫెయిల్ అయినావు, నువ్వు ఫెయిల్ అయినా నీకు జాబ్ రాలేదు.
ಕನ್ನಡ ಗ್ರಾಮೀಣ ಬ್ಯಾಂಕ್ದವ್ರಿಗೆ ಮಾತ್ರ ಕೊಡೋಕದು.
నేను పాస్ అయినా నాకు జాబ్ వచ్చింది. నీకు అవసరం లేదు నాతో మాట్లాడాల్సిన అవసరం.
ಗ್ರಾಮೀಣ ಬ್ಯಾಂಕ್ದವ್ರಿಗೆ ಮಾತ್ರ ಅವಕಾಶ ಕೊಡೋಕಿಲ್ಲಿ.
నువ్వు పాస్ అవ్వు ఎగ్జామ్, నువ్వు ఎగ్జామ్ పాస్ అవ్వు, నీకు పాస్ కావాల్సిన అవసరం లేకున్నప్పుడు ఇంకెందుకు?
ಗ್ರಾಮೀಣ ಜನರಿಗೆ ನೀನು ಕನ್ನಡ ಬರೋರಿಗೆ ಮಾತ್ರ ಆದ್ಯತೆ ನೀಡಬೇಕು ಇಲ್ಲಿ. ಕನ್ನಡ ಬರೋರಿಗೆ ಆದ್ಯತೆ ನೀಡಬೇಕು. ನಿಮ್ಗೆ ಕನ್ನಡ ಬರಲ್ಲ ಹೆಂಗ್ ಕೊಡ್ರಿ? ಹೆಂಗ್ ಮಾತಾಡ್ತಾರೆ ರೈತರೆಲ್ಲ? ಹಾ, ರೈತರೆಲ್ಲ ಹೆಂಗ್ ಮಾತಾಡ್ತಾರೆ ಕನ್ನಡ ಬರ್ಲಾರ್ದವ್ರು? ಹಾ, ಏನಿಲ್ಲ, ಕನ್ನಡ ಮಾತಾಡೋ.
నీకన్నా బాగానే చేస్తాను.
ಇದು ಹಣ ಎಷ್ಟೈತೆ ಚೆಕ್ ಮಾಡಿದನ. ಹಣ ಎಷ್ಟೈತೆ ನೋಡಿ ಹೇಳು.
నేను చెప్పను.
ನೀವು ಮಾತಾಡೋದು ಇವ್ರಿಗೆಲ್ಲ ಅರ್ಥ ಆಗ್ಬೇಕಲ್ರಿ.
ಹಣ ಎಷ್ಟು ಚಪ್ಪಲ್ ಅಂತ ಹೆಂಗಂತಿದೆ?
చెక్ బ్యాలెన్స్ ఇది కాదు కదా, ఇది క్యాష్ కౌంటర్.
ಹಣ ಹೇಳು ಎಷ್ಟೈತೆ ಅಂತ.
క్యాష్ కౌంటర్లో క్యాష్ కౌంటర్ ఉండాలి.
ಹೌದು, ನೀ ಹೇಳ್ರಿ ನನಗೆ. ನನಗೆ ಹಣ ಹೇಳ್ಬೇಕಿಲ್ಲಿ. ಹಾ, ಏನ್ರಿ?
ఇది క్యాష్ కౌంటర్, నీకు బ్యాలెన్స్ చెప్పవలసిన అవసరం లేదు కదా.
ಹಾ,
ಸ್ವಲ್ಪ ಸೈಡ್ ಕೊಡು, ಸೈಡ್.
ఇది క్యాష్ కౌంటర్, బ్యాలెన్స్ చెప్తారా నీకోసం ఏమన్నా?
ಹೇಳ್ಬೋದು, ಫ್ರೀ ಇದ್ದಾಗ ಹೇಳ್ಬೇಡ್ರಿ. ಯಾರಿಗೆ ಬ್ಯಾಡ್ತಾರ?
ಅಲ್ಲ, ನಿಮ್ಮ ಹೆಸರೇನು?
ಕೊಟ್ರಯ್ಯ ಸ್ವಾಮಿ ಅಂತ ನನ್ನ ಹೆಸರು. ಹಾ ಹಾ
ಪ್ರಾಬ್ಲಮ್ ಆಗಿದೆ ಹೇಳ್ತೀನಿ ನಿಮ್ಗೆ. ಪೂರ್ತಿ ತೊಗೊತಾ ಇದ್ದಿದ್ದೆ ಅದೇ ಆ ಜನ ಬಂದಾರೆ ಈಗ, ಪ್ರಾಬ್ಲಮ್ ಏನಿಲ್ಲ.
ಹಾ ಹಾ ಹಾ
ಈಗ ಅವನ್ನ ಏನರ ಮಾಡಿ ಅವ್ರಿಗೆ 6 ಮಂತ್ ಟೈಮ್ ಕೊಟ್ಟಾರೆ.
ಹಾ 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 6 ಮಂತ್ವರೆಗೆ ಏನಾರ ಆಗ್ಲಾ?
ಯಾರಿಗೆ? ಅವ್ರಿಗೆ. ಅಲ್ಲ, ನಾವು ಹೇಳ್ತೀವಿ, ನಾವು ಹೇಳ್ತೀವಿ.
ಏನ್ ಹೇಳ್ತಾರೆ? ನಾವು ಅವ್ರಿಗೆ ಕೇಳೋದು, ನಾವು ನಿಮ್ಮನ್ನ ಕೇಳಲ್ಲ.
ಅಲ್ಲ, ಏನ್ ಮಾಡ್ಕೊಂತಿ ಮಾಡ್ಕೆ ಅಂತ ಹೇಳ್ತಾನ, ನೀವು ಕೇಳಿಸ್ಕೊಂಡ್ರೆ?
ಏನ್ರ ಬೇಕಾದ್ರೆ ಮಾಡ್ಕೊಂತಾನ ಅವ್ನು ಮಾತಾಡೋದು ಹಿಂಗ.
ಅಲ್ಲ, ಹಿಂಗ ಹಿಂಗ ಹೇಳೋದು
ಮ್ಯಾನೇಜರ್ ಯಾರು ಇದಕ್ಕ?
ರೆಸ್ಪಾನ್ಸ್ ಅದು ಏನು ಮಾಡ್ಕೊಂತಿ ಮಾಡ್ಕೆ ಕಂಪ್ಲೇಂಟ್ ಇವು ಅಂತಂದ್ರೆ
ಮ್ಯಾನೇಜರ್ ನೀವಾ? ಮ್ಯಾನೇಜರ್ ನೀವನಾ? ಅವ್ರಿದ್ರಲ್ಲಿ ಅವರು ಸರ್, ಇನ್ನೊಬ್ರು ಇದ್ರಲ್ಲ, ರಿಟೈರ್ ಆದ್ರ?
ಅವ್ರ ರಿಟೈರ್ಡ್ ಆದ್ರು ಬಿಡು.
ಮತ್ತೆ ನಾವು ಅವ್ರ ಜೊತೆ ಮಾತಾಡಿದ್ವಿ.
ಅಲ್ಲ ಸರ್, ಸರ್ ಇರಿ ಇರಿ ಸರ್, ಅವ್ರೇನಾದ್ರು ಹೇಳಿ ಏನು ಮಾಡ್ಕೊಂತಿ ಮಾಡ್ಕೆ, ರೈತರು ಹೋಗಿ ಅಲ್ಲಿ ಮೇನ್ ಆಫೀಸ್ನಾಗ ಕಂಪ್ಲೇಂಟ್
ರವಿಕುಮಾರ್ ಸರ್ ಜೊತೆಗೆ ಮಾತಾಡಿದೆ ನಾನು ಬಳ್ಳಾರಿಯಾಗ. ಮಾಡ್ಕೊಂಡ್ರೆ ಏನ್ ಅವನು ಮಾತಾಡಕ
ನಾವು ಅದೇ
ಕೊಡೋಕ್ಕಾಗುತ್ತಾ?
ಏನ್
ಉತ್ತರ ಹೇಳಕ್
ಅಲ್ಲ ಅಲ್ಲ ಅಲ್ಲ
ಅವನಿಗೆ ಸರಿ ಕೇಳ್ರಿ ಫಸ್ಟ್ ಅವನಿಗೆ.
ಹೇಳ್ತೀವಿ.
ಅಲ್ಲ, ನೀವು ಮ್ಯಾನೇಜರ್ ಇದ್ದೀರಿ.
ನಾವು ಒದಿತೀವಿ ಅಷ್ಟೇ.
ಎಸ್ ಕೊಟೇಶ್, ಅದು ಪ್ರಾಬ್ಲಮ್ ಬಂದಿದ್ದು ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ
ಮತ್ತೆ ಅವ್ನು ಏನು ಮಾಡ್ಕೊಂಡ್ ಅವನಿಗೆ ಮಾತಾಡಕೊಡ್ದ?
ಕರೆಕ್ಟ್ ಕರೆಕ್ಟ್.
ಏ ನಮ್ ದುಡ್ಡು ಕಟ್ತೀವಿ ಇಲ್ಲಿ, ಇನ್ನ ಅವ್ನ್ ತಂದಿಲ್ಲ ಆಂಧ್ರದಿಂದ.
ಅಲ್ಲ, ನಾವು ಅದೇ
ನಾವು ಇಲ್ಲಿ ಮೋರ್ಗೆರೆ ದುಡ್ಡು ಕಟ್ತಾರ, ಮೋರ್ಗೆರೆ ಜನರು ಇರ್ಬೇಕು, ಹಳ್ಳಿ ಕರ್ನಾಟಕದವ್ರು ಇರ್ಬೇಕು. ಇಲ್ಲಿ ಯಾವನ ಯಾವನ ಕರ್ಕೊಂಬರ್ತಾರ?
ಅದೇ ಪ್ರಾಬ್ಲಮ್ ಈಗ ಅಲ್ಲಿ ನಡೆದೈತಿ.
ನಾವು ಈಗಲ್ಲ, ಯಾಕೆ ನಾವು ಹೋದ ನಾವಲ್ಲ, ಕರ್ನಾಟಕದಾಗ ಯಾರು ಇಲ್ಲ. ಕರ್ನಾಟಕದಾಗ ಅವ್ನು ಮಾತಾಡ್ದಂಗೆ ಮಾತ್ರ ಸರಿ ರೆಸ್ಪೆಕ್ಟ್ ಮಾತಾಡೋಕೆ ಕೇಳಿ ಅವನಿಗೆ.
ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ.
ಹಾ, ಏ ಏನ್ ಮಾಡ್ಕೊಂಡ್ ಮಾಡ್ಕೊಂಡ್ ನಿನಗೆ ಬರ್ತಾ?
ಪ್ರಾಬ್ಲಮ್ ಇದೆ, ಅವ್ರ ಭಾಷೆ ತಜ್ಞ ಮಾಡ್ಕೊಡ್ತೀವಿ.
ಅಲ್ಲ, ಕರೆಕ್ಟ್ ಸರ್, ಅದು ರಿಕ್ವೆಸ್ಟ್ ಮಾಡ್ಕೊಳೋದು ಹೆಂಗಿರುತ್ತೆ ಹೇಳಿ ಸರ್?
ಕರೆಕ್ಟ್ ರೀ, ನೀವು ಮಾಡ್ಬೇಡ್ರಿ ನನಗೆ. ನೀವಲ್ಲ, ನೀವ್ ಯಾರು?
ಅಲ್ಲ, ರೆಸ್ಪಾನ್ಸ್ ಹೆಂಗೈತೆ ನೋಡಿ, ಭಾಷೆ ಗೊತ್ತಿಲ್ಲ ಅಂದ್ರೆ ರೆಸ್ಪಾನ್ಸ್ ಹೆಂಗೈತೆ ನೋಡ್ರಿ
ನೀವ್ಯಾರು? ನೀವ್ ಹೇಳೋದು ಹೇಳ್ರಿ, ನೀವ್ ಹೇಳೋದು ಹೇಳ್ರಿ, ಬೇರೆ ಹೇಳ್ತಾರ ಅವ್ರೆ. ನೀವ್ ಎದಕ್ಕೆ ಇರ್ಬೇಕು, ಅವ್ನ ಎದಕ್ಕೆ ಇರ್ಬೇಕು? ಎಲ್ಲ ನಿಮ್ಮ ಹತ್ರ ಬರ್ಬೇಕಾ?
ಇಲ್ಲ, ಹೇಳ್ತೀವಿ, ಅವ್ರಿಗೆ ಹೇಳ್ತೀವಿ problem.
ಏ give respect and take respect.
First you give respect.
ಏ ನನ್ಗೆ ಕನ್ನಡ ಮಾತಾಡೇನು, ಕನ್ನಡ ಮಾತಾಡೇನು, ಒದಿತೀವಿ ಅಷ್ಟೇ, ಬಟ್ ಹೆಚ್ಚಿಗೆ ಮಾತಾಡಿದ್ರೆ.
Ashok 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 ಸುಮ್ಮನೆ ಇರು. ಅಶೋಕ್ ಸುಮ್ಮನೆ ಇರು.
ಹಾ ಹಾ ಅಲ್ರಿ, ಗ್ರಾಮೀಣ ಪರಿಸರ ಗ್ರಾಮೀಣ ಕನ್ನಡ ಬರೋರು ಇರ್ಬೇಕ್ರಿ, ಯಾಕೆ ಕೊಡ್ಬೇಕ್ರಿ?
ಇರಲಿ ಇರಲಿ, ಅದು ಆಯಿತು, ಈಗ ಆಯ್ತಲ್ಲ, ಒಪ್ಕೊಂತೀವಲ್ಲ, ನಾವು ಮಾಡ್ಕೊಡ್ತೀವಿ.
ನಾನು ರವಿಕುಮಾರ್ ಸರ್ ಜೊತೆಗೆ ಮಾತಾಡಿ ಬಂದಿ ನಾನು. ಹಾ, ನೀವು ಒಂದು ಲೆಟರ್ ಬರಿಬೇಕು ನನಗೆ, ನಾನು ಬರುವ ತೋರ್ಸ್ಬೇಕು ನಮ್ಗೆ ಇಲ್ಲಿ ಅನ್ಯಾಯ ಆಗ್ತದೆ, ಊರಿನ ಜನ ಎಲ್ಲ ಬ್ಯಾಂಕ್ ಅದಾಕ್ತಾರಂತ ಹೇಳ್ರಿ ಅವ್ರಿಗೆ. ನಮ್ಮ ದುಡ್ಡು ಕಟ್ಟಿಬಿಟ್ಟು ಬೇರೆ ನಾವು ಯಾಕೆ ಕೆಲಸ ಕೊಡ್ತೀರಿ ನೀವು? ಹಿಂಗಾರ ಗ್ರಾಮೀಣ ಬ್ಯಾಂಕ್ ಒಂದು ಇರಲ್ಲ, ಎಲ್ಲ ಹಣನೂ ವಾಪಸ್ ತಕೊಂತೀವಿ ನಾವೆಲ್ಲರೂ. ನೋಡೋಣ ಏನಾಕತ್ತೆ.
ಬರ್ತಾರೆ ಬರ್ತಾರೆ ಬರ್ತಾರೆ, ಅವರು ಕಲಿಯಕ್ಕೆ ಟೈಮ್ ಕೊಟ್ಟಾರ, ನಾವು ಮಾಡ್ತೀವಿ.
ಏನ್ ಕರೆಕ್ಟ್ ಟೈಮ್ ಕೊಡ್ತಾರೆ? ಯಾಕೆ ಕರ್ನಾಟಕದಾಗ ಇಲ್ಲ? ಯಾಕೆ ಅವ್ರ ಅರ್ಹತೆ ಇಲ್ಲ ಅವ್ರಿಗೆ?
ಸರ್. ಕರೆಕ್ಟ್, ಅವ್ರಿಗೆ ಟೈಮ್ ಕೊಟ್ರಲ್ಲ, ಅವ್ರು ಮಾತಾಡೋ ಮಾತಾ ಅದು?
ಹಾ, ಅವ್ರ ಟೈಮ್ನಾಗ ಹೆಂಗ್ ಮಾತಾಡ್ಬೇಕು ಅವ್ನು? ಅವ್ನ ಕಲಿಯನ್ ಫಸ್ಟ್ 6 ತಿಂಗಳು ಟೈಮ್ ಐತಲ್ಲ, ಗೊತ್ತೈತೆ ನನಗೆ. ನಾನು ಬ್ಯಾಂಕ್ ಆಸ್ಪಿರೆಂಟ್ಸ್ 3 years 3 years work ಮಾಡಿ ನಾನು ಸ್ಟಡಿನ.
ಅಲ್ಲ, ಮಾತು ರೆಸ್ಪಾನ್ಸ್ ಹೆಂಗೈತೆ ನೋಡಿ.
ಅವ್ನು ಹೆಂಗ್ ಮಾತಾಡ್ದ ನೋಡ ಅವನು.
ಏ ಕಂಪ್ಲೇಂಟ್ ಕೊಡೋ ಮಾಡ್ಕ್ಯಂದ್ರೆ ಮಾಡ್ಕ್ಯಂದ್ರೆ
ಏ ನಿಮ್ ತೆಲುಗು ಬರ್ತಾರ ನಿನಗೆ? ತೆಲುಗು ಬರ್ತಾ ನಿಮ್ಗೆ? ಹಿಂದಿ ಬರ್ತಾ ಯಾರಿಗಾರ? ಹಾ, ನಮ್ಗೆ ತೆಲುಗು ಬರ್ತಾ? ಹಾ, ತೆಲುಗು ಕನ್ನಡ ಮಾತಾಡ್ತಾರೆ ಅಮ್ಮ, ಅದು ಹೆಂಗ್ ಬರ್ತೈತಿ ಅವ್ರಿಗೆ?
ಸಮಾಧಾನಕ್ಕೋಸ್ಕರ ನಾವು ಇಲ್ಲಿಯರ ನಿಮ್ಮ ಸಂಸ್ಥೆಗೆ ನಾವು ಇಲ್ಲಿ ಕನ್ನಡ ಮಾತಾಡೋದ್ರಿಂದ ಒಬ್ರಿಬ್ರು ಇರ್ತೀವಿ.
ಹಾ ಹಾ, ನನಗೆ ನಿಮ್ಮನ್ನ ಕೇಳಲ್ಲ, ನನಗೆ ಅವನೇ ಆನ್ಸರ್ ಮಾಡ್ಬೇಕು.
ಸ್ವಲ್ಪ ಕಷ್ಟ ಇದ್ರೆ ನಮ್ಮನ್ನು ಕೇಳ್ಕೊಳ್ಳಿ. ಕರೆಕ್ಟು ಕರೆಕ್ಟ್.
ನಿಮ್ಮನ್ನ ಯಾಕೆ ಕೇಳ ನಾನು? ಹಾಗಾದ್ರೆ ಎಲ್ಲ ನೀವೇ ಮಾಡ್ತೀರ? ಹಾಗಾರ ಅವ್ರು ಯಾಕೆ ಇರ್ಬೇಕು, ಇವ್ರು ಯಾಕೆ ಇರ್ಬೇಕು?
ಪ್ರತಿಯೊಂದಕ್ಕೂ ನಾವು ಸವಲತ್ತು ಕೊಡೋಕ್ಕೋಸ್ಕರ.
ಹಾ ಹಾ, ಅಲ್ಲಿ ಕೇಳಂತ ಹೇಳ್ತೀರಿ. ಪ್ರತಿಯೊಬ್ಬರಿಗೆ ಸಮಸ್ಯೆ ಆಗದೈತಿ ಇದು.
ಆಯ್ತು,
ಸರ್.
ನೀವು ನೋಡ್ರಿ, ಲೆಟರ್ ರವಿಕುಮಾರ್ ಪ್ರಧಾನ ಕಚೇರಿ ಲೆಟರ್ ಬರಿಬೇಕು ನೀವು. ಗ್ರಾಮಸ್ಥರ ಜಗಳ ಮಾಡ್ತಾ ಇದಾರೆ ಇಲ್ಲಿ ಬಂದು, ಇಲ್ಲಿ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ಬೇಕು ನೀವು.
ಸರ್, ಇವಾಗ ನಿಮಗೆ ವರ್ಕ್ ಲೋಡ್ ಇಲ್ಲ, ನಮ್ಮ ಜೊತೆ ಆನ್ಸರ್ ಮಾಡಕತ್ತೀರಿ. ವರ್ಕ್ ಲೋಡ್ ಇದ್ರೆ ಮೊದ್ಲು ಹೊರಗೆ ಹೋಗಂತೀರಿ
ಹಾ, ವರ್ಕ್ ನೋಡಿದ್ರೆ ಮಾಡ್ತೀರಾ? ಲಾಸ್ಟ್ ಟೈಮ್ ಅವ್ರ ಜೊತೆಗೆ ಮಾತಾಡಿದ ಯಾರು ಸರ್ ಹತ್ರ ಅವ್ರ ಜೊತೆಗೆ ಮಾತಾಡಿದೆ ನಾನು, ರವಿಕುಮಾರ್ ಅವ್ರ ಜೊತೆಗೆ ಮಾತಾಡಿದೆ ಬಳ್ಳಾರಿಯಲ್ಲಿ. ಹಾ ರೀ, ಎಲ್ಲ ಎಲ್ಲ ತಗೊಂತೀವಿ ಏನು ಇಂತಿ ತರ ಹಾಕಿದ್ರೆ ಕನ್ನಡ ಯಾರು ಮಾತಾಡ್ತಾರೆ? ಹಳ್ಳ್ಯಾಗ ಯಾರಿಗೆ ಗೊತ್ತೈತ್ರಿ ಇದು ಹಿಂದಿ ತೆಲುಗು?
ಹಿಂದಿ ಯಾಕೆ ಕನ್ನಡದಿಂದ
ಹಾ, ಎಲ್ಲ ಮಾಡಿದೀವಿ ಎಲ್ಲ. ಯಾಕೆ ಕರ್ನಾಟಕದಾಗ ಯಾವ ಕರ್ನಾಟಕದಾಗ ಯಾರಿಗೂ ಅರ್ಹತೆ ಇಲ್ಲ? ಹಾ, ಇವನು ಪಾಸ್ ಆಗ್ಯಾನಂತ ಇವನು. ಕನ್ನಡ ಬರಿಯಲೇ, ಕನ್ನಡ ಬರಿ ಫಸ್ಟ್. ಕನ್ನಡ ಕನ್ನಡ ಓದು, ಕನ್ನಡ ಬರಿ. ನೀನು ಆಂಧ್ರದಾಗ ಮಾಡಿ ದಿಮಾಕ ನಿಂದು, ಇಲ್ಲಿ ಮಾಡಬೇಡ. ಸರಿ ನೋಡ್ರಿ ಅವ್ನಿಗೆ ನೀವು ಲೆಟರ್ ಬರ್ಬೇಕು, ಗ್ರಾಮೀಣ ಬ್ಯಾಂಕ್ ವತಿಯಿಂದ ನೀವು ಲೆಟರ್ ಬರ್ಬೇಕು, ಜನ ಗಲಾಟೆ ಮಾಡ್ತಾರೆ ಅಂತ.
ಆಲ್ರೆಡಿ ಹೇಳೈತಲ್ಲ,
ಅಲ್ಲ, ನೀವು ಲೆಟರ್ ಬರ್ರಿ, ತೋರ್ಸ್ಬೇಕು ನಮಗೆ. ಇಲ್ಲ 4 ಜನ ಸೈನ್ ಮಾಡ್ತೀನಿ, ತೋರ್ಸ್ಬೇಕು ನಮಗೆ. ನೀವು ಬರ್ದಿರೋದು ಲೆಟರ್ ಬರಿಬೇಕು ನೀವು. ನಾವ್ ಹಿಂಗಾದ್ರೆ ಬ್ಯಾಂಕ್ ನಡೆಯಕ್ಕೆ ಬಿಡೋದಿಲ್ಲ. ಹೇಳ್ತೀನಿ ನೋಡಿ ನಿಮಗೆ, ಮೇಲ್ ಹಾಕ್ರಿ, ಲೆಟರ್ ಬರ್ರಿ ರವಿಕುಮಾರ್ ಅವ್ರಿಗೆ.
ಸರ್. ಇದಕ್ಕೆ ನೀವೇನು ರೆಸ್ಪಾನ್ಸ್ ಮಾಡ್ತೀರಿ ಹೇಳ್ರಿ?
ನಾನು
ಈ ಥರ ಈಗ
ನೀವು ಏನ್ ಪ್ರಾಬ್ಲಮ್ ಅಂತ ಹೇಳ್ರಿ ಜನ,
ನಾ ಮಾತಾಡ್ತೀನಿ
ಸರ್ ಹೇಳಿ ಸರ್, ಎಲ್ಲ
ಅಲ್ಲಿ ಏನಾಗಿದೆ?
ಆರೋಪ ಮೇಲ್ಗಡೆ. ಅಲ್ಲ, ನಮ್ಮಲ್ಲಿ ಮೇಲಾಧಿಕಾರಿ ಇರ್ತಾರೆ, ಹೇಳಿ ಕೇಳಿ
ಕನ್ನಡ ಮಂದಿ ಜಾಸ್ತಿ ಸರ್.
ಹಾ, ಹಾ
ನಮ್ಮ ಮೇಲಾಧಿಕಾರಿ ಇರ್ತಾರ, ಅವ್ರ ಹತ್ರ ಒಂದು ಸ್ವಲ್ಪ ಮಾತಾಡ್ತೀನಿ.
ನಿಮಗೆ ತೊಂದರೆ, ನಮಗೆ ತೊಂದರೆ ಜನರಿಗೆ.
ಈ ಥರ ಪ್ರೇಯಟ್ ಐತಿ ನಮ್ಮ ಹಳ್ಳಿ, ದಯವಿಟ್ಟು ಸ್ವಲ್ಪ
ಹಾ ಹಾ ಹಾ
ಇಲ್ಲಿ ನಮ್ಮ ತಾಯಿ ನೋಡಿದ್ರಲ್ಲ, ಹೇಳಿ ಸರ್, ಎಲ್ಲಿ?
ಕೇಳ, ಕನ್ನಡ ಕೇಳ ಅವನ್ನ,
ಕೊಡಪ್ಪ ಟೋಕನ್ ನಂಬರ್.
ಕನ್ನಡ ಮಾತಾಡೋದಲ್ಲ, ಕನ್ನಡ ಮಾತಾಡೋಲ್ಲ.
ಕನ್ನಡ ಕೇಳ. ಅವ್ನು ಕನ್ನಡ 6 ತಿಂಗಳ ಕಲಿತಂತ ಹೇಳ ಅವನು.
ನೋಡ್ರಿ, ಪ್ರತಿಯೊಂದಕ್ಕೂ ನಿಮ್ಗೆ ಕೇಳ್ಬೇಕಾ?
ಹಾ, ನಿಮ್ಮನ್ನ ಯಾಕೆ ಕೇಳ್ಬೇಕು? ನಿಮ್ ಮ್ಯಾನೇಜರ್ ನೀವು ಅದನ್ನ ಮಾಡ್ತೀರಾ? ಹಾಗಾದ್ರೆ ನೀವು ಅಲ್ಲೇ ಕೂತಾರೆ, ಅವ್ನು ಎಲ್ಲಿ ಕುಂದ್ರಸ್ರಿ?
ಅಡಚಣೆ ಕೆಲಸ ಅಡಚಣೆ ಆಗತ್ತಲ್ರಿ ನೀವು ಫಸ್ಟ್.
ಹಾ, ಕ್ಲರ್ಕ್ ಅವ್ನು ಯಾವ ಆಫೀಸರ ಕ್ಲರ್ಕ ರೇ? ಕೇಳ್ರಿ ಸರ್, ಆಫೀಸರ ಕ್ಲರ್ಕ್ ಆತ. ಮತ್ತೆ ಕ್ಲರ್ಕಿಗೆ ಯಾವನಾರ ಕೊಡ್ತಾರನ್ರಿ?
ಟೋಕನ್ ತಗೋ.
ಆಫೀಸರಿಗೆ ಕೊಡಬೇಕು ಇನ್ನು ಕೊಟ್ರೆ.
ಏ ಇವನ ಟೋಕನ್ ತಗೋ, ಟೋಕನ್.
ಹಾ, ಕ್ಲರ್ಕಿಗೆ ಕೊಡ್ತಾರೆ ಯಾವನಾರ? ನಾನು ನೋಡ್ತೋಡ್ರಿ, ಲೆಟರ್ ಬರಲೇಬೇಕು ನೀವು. ನಾನು ಮತ್ತೆ ವಿಚಾರಿಸ್ಕೊಂಡು ಬಂದ್ಬಿಟ್ಟು ನಾನು ಹೇಳ್ತ ನೋಡ್ರಿ, ಎಲ್ಲರಿಗೂ ಸಮಸ್ಯೆ ಆಗತೈತಿ. ಉಗ್ರ ಹೋರಾಟ ಮಾಡಿ ಬ್ಯಾಂಕ್ ತೆಗಿಯಕ್ ಬಿಡೋದಿಲ್ಲ. ಬ್ಯಾಂಕ್ಗೆ ಬೆಂಕಿ ಹಚ್ತೀವಿ. ನಮ್ಮ ದುಡ್ಡು ಕಟ್ಟೋದಿಲ್ಲ, ಮಂದಿದಲ್ಲ. ಅವ್ನು ಆಂಧ್ರದ ತಂದಿಲ್ಲ ದುಡ್ಡು, ನಾವು ಕರ್ನಾಟಕದಲ್ಲಿ ಕಟ್ತೀವಿ.
ಬ್ಯಾಂಕ್
ಕರ್ನಾಟಕದಲ್ಲಿ ಉದ್ಯೋಗ ಕೊಡ್ರಿ.
ಅರ್ಬನ್ ಆಗಿಲ್ಲ, ಹೌದ್ರಾ?
ಹಾ ಹಾ, ಕನ್ನಡ ಯಾರು ಮಾತಾಡ್ತಾರೆ ಪ್ರಾದೇಶಿಕ ರೀ?
ಅರ್ಬನ್ ಆಗಿದ್ರೆ ಎಲ್ಲ ಭಾಷೆ ಬರ್ತದೆ ಜನರಿಗೆ. ಯಾರು ಕನ್ನಡ ಬಿಟ್ಟು ಬೇರೆ ಯಾರು ಬರಲ್ಲ.
2014 ಚೇಂಜ್ ಆಯ್ತು ಇದು. SSLC ಮತ್ತು PUC ಅಲ್ಲಿ ಕನ್ನಡ ಓದಿದಾಗ ಮಾತ್ರ ಅವಕಾಶ ಇತ್ತು. ಇವಾಗ ಯಾಕೆ ಹಿಂಗ್ ಮಾಡಕತ್ತಾರೆ ಇವರು?
ಅಗ್ರಬಂಗಣ ಹೊಸಪೇಟೆಗೆ ಐತೆ.
ಅವನಿಗೆ ಸರಿ ರೆಸ್ಪಾನ್ಸ್ ಮಾಡ್ರಿ. ಮತ್ತೆ ಬರ್ತೀನಿ ನಾನು, ಒದಿತೀನಿ ಅಷ್ಟೇ. ಕನ್ನಡ ನನಗೆ ಹೇಳಿಲ್ಲ, ಒದಿತೀವಿ ಅಷ್ಟೇ. ಅವ್ನು ಯಾವನಾರ ಆಗಿರ್ಲಿ ಅವನು. ಅವ್ನು ಯಾವ ಬೆಳಿಗ್ಗೆ ಕೇಳ್ತಾ ಇದೀವಿ, ಇದು ಬ್ಯಾಂಕ್ ಎಷ್ಟು 8 8 ಅಂತ. ಅವ್ನು 8 8 ಅಂತ ಯಾಕಂತ ಯಾವ ಮಗನೇ ಏನನ್ನು ಏನಂತ ಮಾತಾಡು. ಇದು ನಮ್ದು ಬ್ಯಾಂಕ್, ನಮ್ದು ಹಳ್ಳಿದು, ನಮ್ದು ಹಳ್ಳಿದು, ನಿಂದ ಅಲ್ಲದು. ನಾವು ದುಡ್ಡು ಕೊಡ್, ನಮ್ಮ ರೈತ ದುಡ್ಡು ಕೊಡ್ತಾರೆ, ನಮ್ಮ ವಯಸ್ಸಾದವ್ರು ದುಡ್ಡು ಕೊಡ್ತಾರೆ. ನೀನಲ್ಲ ಆಂಧ್ರದ ತಂದೆಲ್ಲ ಇಲ್ಲಿ. ನೋಡ್ರಿ, ಇದಕ್ಕೇನ ಕ್ರಮ ಮಾಡಿಲ್ಲ, ಅವ್ನು ಚೇಂಜ್ ಆಗಲಿಲ್ಲ ಅಂದ್ರೆ ಗ್ಯಾರಂಟಿ ಬ್ಯಾಂಕ್ ಕೊಡ್ತೀವಿ ನಾವು, ಗ್ಯಾರಂಟಿ ಇದು ಮಾತ್ರ. ಯಾರಿಗಾರ ಹೇಳ್ರಿ.
ಸಮಾಧಾನ ಕೊಡು, ಸಮಾಧಾನ ಕೊಡ್ರಿ. ನಾವು
ನೀವು ಮ್ಯಾಗ ಕಂಪ್ಲೇಂಟ್ ಮಾಡಿ ಹೇಳ್ರಿ.
ನೀನ್ ಎಕ್ಸಾಮ್ ಪಾಸ್ ಆಗಿಲ್ಲ ಅಂತ ಮಾತಾಡ ಎಕ್ಸಾಮ್.